ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಹತಾ ಪಟ್ಟಿಯನ್ನು ಪ್ರಕಟಪಡಿಸಿ ದಾಖಲಾತಿ ಪರಿಶೀಲನೆಯನ್ನು ಕೂಡ ಪೂರ್ಣಗೊಳಿಸಲಾಗಿದೆ. ಇದೀಗ ಕಾಲೇಜುಗಳ ಆಪ್ಷನ್ ಎಂಟ್ರಿಗಾಗಿ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹೇಗೆ ಬದಲಾವಣೆಗಳನ್ನು ಮಾಡಲಾಗಿದೆ, ಹೇಗೆ ಆಪ್ಷನ್ ಎಂಟ್ರಿಯನ್ನ ಮಾಡೋದು, ಮೊಬೈಲ್ ಮೂಲಕ ಹೇಗೆ ಆಪ್ಷನ್ ಎಂಟ್ರಿಯನ್ನು ಮಾಡಬೇಕು, ಹೇಗೆ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಬೇಕು ಇತ್ಯಾದಿ ವಿವರಗಳನ್ನ ಲೈವ್ ಆಗಿ ಆಧಾರ ಸಹಿತವಾಗಿ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನೇರವಾಗಿ ನಾನು ಗೂಗಲ್ ನಲ್ಲಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡ್ತಾ ಇದ್ದೇನೆ. ನೀವು ಕೂಡ ನಿಮ್ಮ ಮೊಬೈಲ್ ನ ಗೂಗಲ್ ಅಥವಾ ಕ್ರೋಮ್ ನಲ್ಲಿ ಸ್ಕೂಲ್ ಎಜುಕೇಶನ್ ಅಂತ ಸರ್ಚ್ ಮಾಡಿ. ಜಸ್ಟ್ ನೀವು ಮೊಬೈಲ್ ಅಲ್ಲೇ ಎಲ್ಲ ಪ್ರೊಸೆಸ್ ಅನ್ನ ಮಾಡಬಹುದು. ಬಹಳ ಈಸಿ ಇದೆ. ಮೊಬೈಲ್ ಅಲ್ಲೇ ನೀವು ಆಪ್ಷನ್ ಎಂಟ್ರಿನ ಮಾಡಬಹುದು. ಹೇಗ್ ಮಾಡಬೇಕು ಅಂತ ನಾನು ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಒಂದು ಎರಡು ಮೂರು ಸ್ಟೆಪ್ ಮಾತ್ರ ಇದೆ. ಸೊ ಈ ರೀತಿಯಾಗಿ ಬಂದಾಗ ಇಲ್ಲಿ ಮೊದಲಿಗೆ ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಅಂತ ಕಾಣಿಸ್ತಾ ಇದೆ ನೋಡಿ. ಈ ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರ ಇಂಡೆಕ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಸ್ಕೂಲ್ ಎಜುಕೇಶನ್ ಅಧಿಕೃತವಾದಂತಹ ಒಂದು ವೆಬ್ಸೈಟ್ ತೆರ್ಕೊಳ್ಳುತ್ತೆ. ಗಮನಿಸ್ತಾ ಇದ್ದೀರಿ, ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ ಅಂತ ಕಾಣಿಸ್ತಾ ಇದೆ. ಸೊ ನಮ್ಗೆ ಗೊತ್ತಿರುವ ಹಾಗೆ ಇಲ್ಲಿ ಶ್ರೀ ಮಧು ಬಂಗಾರಪ್ಪ ಅವರ ಫೋಟೋ ಏನ್ ಕಾಣಿಸ್ತಿದೆ, ಅವರ ಕೆಳಗಡೆ ಇರುವಂತಹ ಮೂರು ಅಡ್ಡ ಸಣ್ಣ ಗೆರೆಗಳ ಮೇಲೆ ಕ್ಲಿಕ್ ಮಾಡಿಕೊಳ್ಬೇಕು. ಸೊ ಈ ರೀತಿ ನಮ್ಮ ಬಲಭಾಗಕ್ಕೆ ಒಂದಿಷ್ಟು ಇಂಟರ್ಫೇಸ್ ಗಳು ಓಪನ್ ಆಗುತ್ತೆ. ಇಲ್ಲಿ ಸಿ ಎಸ್ ಎಲ್ ಅಂತ ಇದೆ ನೋಡಿ, ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಅಥವಾ ಸಿ ಎಸ್ ಎಲ್ ಅಂತ ಕರಿತೀವಿ. ಈ ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಸಿ ಎಸ್ ಎಲ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಈ ರೀತಿಯಾಗಿ ಡಿಪಾರ್ಟ್ಮೆಂಟ್ ನ ಅಧಿಕೃತವಾದಂತಹ ಮತ್ತೊಂದು ಪೋರ್ಟಲ್ ತೆರ್ಕೊಳ್ಳುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಹೋದಾಗ ಗಮನಿಸ್ತಾ ಇದ್ರಿ, ಲೇಟೆಸ್ಟ್ ನ್ಯೂಸ್ ನಲ್ಲಿ ಮೇಲ್ಗಡೆನೆ ಕಾಣಿಸ್ತಾ ಇದೆ option entry for admission to B Ed course two thousand twenty three and twenty four ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಬ್ಲೂ ಕಲರ್ ಇಂಟರ್ಫೇಸ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ online application for admission to to two year B Ed course for the year two thousand twenty three ಅಂತ ಇದೆ. ಸೊ ಮೊದಲಿಗೆ ನಿಮ್ಮ ಯೂಸರ್ ನೇಮ್ ಅನ್ನ ಮತ್ತೆ ಪಾಸ್ವರ್ಡ್ ಅನ್ನ ಹಾಕಬೇಕಾಗುತ್ತೆ. ಇಲ್ಲಿ ನಿಮ್ಮ ಯೂಸರ್ ನೇಮು ಹಾಗೆ ಪಾಸ್ವರ್ಡ್ ಅನ್ನ ಹಾಕಬೇಕು. ಯೂಸರ್ ನೇಮ್ ಪಾಸ್ವರ್ಡ್ ಅನ್ನ ಸರಿಯಾಗಿ ನಮೂದಿಸಿ ಜಸ್ಟ್ ಲಾಗಿನ್ ಅಂತ ಕೊಡಿ. ಗಮನಿಸ್ತಾ ಇದ್ರಿ, ನಾನು ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನ ಈಗ ನಮೂದಿಸ್ತಾ ಇದ್ದೀನಿ. ಯೂಸರ್ ನೇಮ್ ಅನ್ನ ಹಾಕಿದೀನಿ, ಪಾಸ್ವರ್ಡ್ ಅನ್ನ ಹಾಕಿ ಲಾಗಿನ್ ಅಂತ ಕೊಟ್ಟಿದ್ದೀನಿ. ಎಸ್, ಗಮನಿಸ್ತಾ ಇದ್ರಿ, ಇದೀಗ ಓಪನ್ ಆಗಿರುವಂತದ್ದು. ಓಪನ್ ಆದಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಜಿಲ್ಲೆಯನ್ನ, ಇನ್ಸ್ಟಿಟ್ಯೂಟ್ ನ ವಿಧವನ್ನ ಹಾಗೆ ಇನ್ಸ್ಟಿಟ್ಯೂಟ್ ನ ಹೆಸರನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಎಷ್ಟು ಹೆಚ್ಚುವರಿಯಾಗಿ ಆಡ್ ಮಾಡಬೇಕು ಅಥವಾ ನಾನು ಮೊದಲೇ ಆಯ್ಕೆ ಮಾಡಿಕೊಂಡಂತಹ ಕೆಲವೊಂದು ಕಾಲೇಜ್ಗಳಲ್ಲಿ ಇದರಲ್ಲಿ ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಹೊಸದಾಗಿ ನೀವು ಎಷ್ಟು ಕಾಲೇಜ್ಗಳನ್ನ ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಬಹುದು. ನಿಮ್ಮ ಜಿಲ್ಲೆನಲ್ಲಷ್ಟೇ ನೀವು ಆಯ್ಕೆ ಮಾಡ್ಕೊಳ್ತೀರಿ ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿ ಇರೋದಷ್ಟೇ ಮಾಡ್ಕೊಳ್ಬಹುದು, ಅಥವಾ ನಿಮ್ಮ ತಾಲೂಕಿಂದಷ್ಟೇ ಮಾಡ್ತೀರಿ ಅಂದ್ರೆ ಅದನ್ನಷ್ಟೇ ಮಾಡಬಹುದು. ಇಲ್ಲ ಸರ್, ನಾನು ಬೇರೆ ಜಿಲ್ಲೆಗೆ ಸಿಕ್ಕರು ಹೋಗೋಕ್ ರೆಡಿ ಇದ್ದೀನಿ ಅನ್ನೋರು ಮಾತ್ರ ಬೇರೆ ಜಿಲ್ಲೆಗಳಲ್ಲೂ ಕೂಡ ನೀವು ಆದ್ಯತೆಯನ್ನು ಕೊಡಿ. ನೀವು ಏನಾದ್ರೂ ಬೇರೆ ಜಿಲ್ಲೆಗಳಲ್ಲಿ ಅಡ್ಮಿಷನ್ ತಗೊಳ್ಳೋಕು ರೆಡಿ ಇದ್ದೀರಿ ಅಂತಂದ್ರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನೀವು ಆಪ್ಷನ್ ಎಂಟ್ರಿನ ಮಾಡಬಹುದು. ಇಲ್ಲ ಸರ್, ನಾನು ನನ್ನ ಜಿಲ್ಲೆನಲ್ಲಿ ಸಿಕ್ಕರೆ ಮಾತ್ರ ಮಾಡ್ತೀನಿ, ಅದಕ್ಕೆ ನನ್ನ ಜಿಲ್ಲೆನಲ್ಲಿ ಮಾತ್ರ ಹಾಕ್ತೀನಿ, ಸೆಕೆಂಡ್ ರೌಂಡ್ ಸಿಕ್ಕರು ಪರವಾಗಿಲ್ಲ ನನಗೆ, ನಾ ವೇಟ್ ಮಾಡ್ತೀನಿ ಅನ್ನೋರು ನಿಮ್ ಜಿಲ್ಲೆಗಳಲ್ಲಿ ಅಷ್ಟೇ ಹಾಕಿ. ಹೇಗ್ ಮಾಡಬೇಕು? ಈಗ ಉದಾಹರಣೆಗೆ ಮೊದಲ ಆದ್ಯತೆನ ನೀವು ಚೇಂಜ್ ಮಾಡಬೇಕಾಗಿತ್ತು ಅಂದ್ರೆ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಧಾರವಾಡ ಅಂತ ತಗೊಳ್ಳಿ. ಸೊ ಇಲ್ಲಿ ಇನ್ಸ್ಟಿಟ್ಯೂಟ್ ನ ವಿಧವನ್ನ ಚೂಸ್ ಮಾಡ್ಕೊಳ್ಳಿ, ಗವರ್ಮೆಂಟ್ ಏಡೆಡ್ ಅಥವಾ ಅನ್ಏಡೆಡ್.
ನಾನು ಫಸ್ಟ್ ಪ್ರಯಾರಿಟಿ ಗೌರ್ಮೆಂಟಿಗೆ ಕೊಡ್ತೀನಿ ಸರ್ ಅಂದ್ರೆ ಗೌರ್ಮೆಂಟ್ ಅಂತ ಚೂಸ್ ಮಾಡ್ಕೊಳ್ಳಿ. ಸೊ ಧಾರವಾಡದ ಗೌರ್ಮೆಂಟ್ ಕಾಲೇಜ್ ಇರೋದು ಒಂದೇ ಇದೆ, Karnataka University College of Education, ಅದನ್ನ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಎರಡನೇ ಆದ್ಯತೆಯನ್ನು ತಗೊಳ್ಬೇಕು. ಅಗೇನ್ ನೀವು ಧಾರವಾಡನೇ ತಗೊಳ್ಬೇಕಾಗಿತ್ತು ಅಂದ್ರೆ ಮತ್ತೆ ಧಾರವಾಡ ಅಂತ ತಗೊಳ್ಳಿ. ಇನ್ಸ್ಟಿಟ್ಯೂಟ್ ವಿಧವನ್ನ ಅಂದ್ರೆ ಗೌರ್ಮೆಂಟ್ ಒನ್ ಚೂಸ್ ಮಾಡಿದ್ವಿ, ಉಳಿದಿದ್ದು ಎರಡೇ ಟೈಪ್ ಈಗ ಏಡೆಡ್ ಮತ್ತು ಅನ್ಏಡೆಡ್. ಸೊ ಇದರಲ್ಲಿ ಏಡೆಡ್ ಅನ್ನ ತಗೊಳ್ತಾ ಇದ್ದೀನಿ. ಏಡೆಡ್ ಅನ್ನ ತಗೊಂಡಾಗ ಇಲ್ಲಿ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಒಂದು ಕಾಲೇಜ್ನ ಆಯ್ಕೆ ಮಾಡ್ಕೋತೀನಿ ಈಗ. ಸೊ ಧಾರವಾಡ ಅಂತ ತಗೊಂಡಿದ್ದೀನಿ. ಏಡೆಡ್ ಕಾಲೇಜ್ಗಳಲ್ಲಿ ಒಂದು ಕಾಲೇಜ್ನ ಆಯ್ಕೆ ಮಾಡ್ಕೊಳ್ಬೇಕು. ಕೆ ಎಸ್ ಎಸ್ ಕಾಲೇಜ್ ಅಂತ ನಾನೀಗ ಆಯ್ಕೆ ಮಾಡ್ಕೊಳ್ತಾ ಇದೀನಿ, ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ನೀವು ಮೂರು, ನಾಲ್ಕು, ಐದು ಹೀಗೆ ಒಂದು ಜಿಲ್ಲೆನಲ್ಲಿ ಅಥವಾ ನಿಮ್ಮ ಜಿಲ್ಲೆನಲ್ಲಿ ಎಷ್ಟು ಕಾಲೇಜುಗಳಿದೆ ಎಲ್ಲಾ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಇಪ್ಪತ್ತಾದ್ಮೇಲೂ ನೀವು ಇನ್ನೂ ಆಯ್ಕೆ ಮಾಡ್ಕೋಬೇಕು ಅಂದ್ರೆ ಮತ್ತೆ ಆಡ್ ಇನ್ಸ್ಟಿಟ್ಯೂಟ್ ಅಂತ ಕೊಡಿ. ನೀವು ಸುಮಾರು ಮುನ್ನೂರ ತೊಂಬತ್ತು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಎಲ್ಲಾ ಕಾಲೇಜುಗಳನ್ನು ತಗೊಳ್ಬಹುದು ನೀವು. ಆದ್ರೆ ನೀವು ಎಲ್ಲೇ ಸೀಟ್ ಸಿಕ್ಕರು ಹೋಗೋಕ್ ರೆಡಿ ಇದ್ದೀರೇನು ಅನ್ನೋದನ್ನ ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಳಿ. ನಾನು ಎಲ್ಲಿ ಸಿಕ್ಕರು ಹೋಗ್ತೀನಿ ಅನ್ನೋರು ಎಲ್ಲಾ ಕಡೆ ಹಾಕಿ, ಇಲ್ಲ ಸರ್ ನಂಗೆ ನಮ್ಮ ಜಿಲ್ಲೆನಲ್ಲಿ ಮಾತ್ರ ಬೇಕು, ನಾನು ಅಲ್ಲಷ್ಟೇ ಮಾಡ್ತೀನಿ, ಅಲ್ಲಷ್ಟೇ ಮಾಡಿ. ಸೊ ಈ ರೀತಿಯಾಗಿ ನೀವು ಇನ್ನಷ್ಟು ಆಡ್ ಇನ್ಸ್ಟಿಟ್ಯೂಟ್ ಅನ್ನ ಮಾಡ್ತಾ ಮಾಡ್ತಾ ಹೋಗಿ. ನಂತರ ಇಲ್ಲಿ ಏನ್ ಕಾಣಿಸ್ತಾ ಇದೆ, ಸಬ್ಮಿಟ್ ಅನ್ನುವಂತ ಆಪ್ಷನ್. ಸಬ್ಮಿಟ್ ಮೇಲೆ ಒತ್ತಿದ್ರೆ ನಿಮ್ಮ Option Entry ಅಲ್ಲಿಗೆ ಮುಗಿಯುತ್ತೆ. ನೀವು ಎಲ್ಲ ನಿಮ್ಗೆ ಎಷ್ಟು ಕಾಲೇಜುಗಳು ಬೇಕು, ಯಾವ ಜಿಲ್ಲೆನಲ್ಲಿ ಬೇಕು. ಉದಾಹರಣೆಗೆ ಇಲ್ಲಿ ತಗೊಳ್ಳಿ, ಎಂಟನೇ ಒಂದು ನಂಬರ್ನ ತಗೊಳ್ತೀನಿ ನಾನು, ಬೆಳಗಾಂ ಅಂತ ಚೂಸ್ ಮಾಡ್ಕೋತೀನಿ. ಬೆಳಗಾಂನಲ್ಲಿ ನನಗೆ ಗವರ್ಮೆಂಟ್ ಕಾಲೇಜ್ ಬೇಕಾಗಿದೆ. ಸೊ ಇಲ್ಲಿ ನಾನು ಗವರ್ಮೆಂಟ್ ಕಾಲೇಜ್ ಅಂತ ಚೂಸ್ ಮಾಡ್ಕೊಂಡಿದ್ದೀನಿ, ಸಿ ಟಿ ಇ ಕಾಲೇಜ್ ಬೆಳಗಾಂ ಅಂತ ತಗೊಂಡಿದ್ದೀನಿ. ಸೊ ಹಿಂಗೆ ನಿಮ್ಮ ಎಲ್ಲಾ ಜಿಲ್ಲೆಗಳು ನಿಮ್ಮ ಆದ್ಯತೆಯ ಜಿಲ್ಲೆಗಳಿಗೆ ಅನುಗುಣವಾಗಿ, ನಿಮ್ಮ ಆದ್ಯತೆಯ ಇನ್ಸ್ಟಿಟ್ಯೂಟ್ಗಳಿಗೆ ಅನುಗುಣವಾಗಿ ಈ ಒಂದು ಇನ್ಸ್ಟಿಟ್ಯೂಟ್ಸ್ ಅನ್ನ ನೀವು ಆಯ್ಕೆ ಮಾಡ್ಕೊಳ್ಳೋದಕ್ಕೆ Option Entry ನಲ್ಲಿ ಅವಕಾಶ ಕೊಡಲಾಗಿದೆ. ಈಸಿಯಾಗಿ ಮೊಬೈಲ್ ಮೂಲಕವೇ ಎಲ್ಲಾ ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಎಷ್ಟು ಕಾಲೇಜ್ ಬೇಕಷ್ಟು ಎಷ್ಟು ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಬಹುದು. ಅನ್ಲಿಮಿಟೆಡ್ ಕಾಲೇಜಸ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇದೆಲ್ಲ ಆದ್ಮೇಲೆ ನೀವು ಜಸ್ಟ್ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟ ಮೇಲೆ ನಿಮ್ಮ ಅಪ್ಲಿಕೇಶನ್ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಸಬ್ಮಿಟ್ ಅಂತ ಕೊಟ್ಟು ಬಿಟ್ಬಿಡಿ. ಇಪ್ಪತ್ತೆಂಟನೇ ತಾರೀಕಿಗೆ ನಿಮ್ಮ ಮೆರಿಟ್ ಲಿಸ್ಟ್ ನ ಪ್ರಕಟಪಡಿಸ್ತಾರೆ. ಮೆರಿಟ್ ಲಿಸ್ಟ್ ಬಿಟ್ಟಾಗ ನಿಮ್ಮ ಇದೇ ಕಾಲೇಜಿನ ಅಥವಾ ಇದೇ ನಿಮ್ಮ Option Entry ಆಧಾರಿತವಾಗಿ ನಿಮಗೆ ಕಾಲೇಜ್ಗಳನ್ನ ಕೂಡ ಹಂಚಿಕೆ ಮಾಡ್ತಾರೆ. ಆಮೇಲೆ ನಾನು ಇನ್ನೊಂದಿಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂತ ನೀವು ರೆಗ್ರೆಟ್ ಫೀಲ್ ಮಾಡೋದು ಬೇಡ. ಈಗ ನಿಮ್ಗೆ ಅವಕಾಶದ ಎಷ್ಟು ಕಾಲೇಜ್ ಬೇಕಷ್ಟು ಮಾಡ್ಕೊಳ್ಳಿ. ಬೇರೆ ಕಾಲೇಜಿಗೆ ಬೇರೆ ಜಿಲ್ಲೆಗಳಲ್ಲೂ ನಿಮ್ಗೆ ಕಾಲೇಜುಗಳು ಬೇಕಾಗಿತ್ತು ಅಂದ್ರೆ ಅದನ್ನು ಕೂಡ ಆಯ್ಕೆ ಮಾಡ್ಕೊಳ್ಳಿ. ಆದ್ರೆ ನೀವು ಯಾವುದೇ ಕಾಲೇಜನ್ನ ಆಯ್ಕೆ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಪರ್ಸೆಂಟೇಜು, ನೀವು ಅಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಇತ್ಯಾದಿಗಳನ್ನ ನೀವು ಚೆಕ್ ಮಾಡಿಕೊಂಡು ಅದನ್ನೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡೆ ನೀವು ಇಲ್ಲಿ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ನೀವು ಮೊಬೈಲ್ ನ ಮೂಲಕವೇ Option Entry ಮಾಡೋದಕ್ಕೆ ಈಗಾಗಲೇ ಇಲಾಖೆ ಇವತ್ತು ಬೆಳಗ್ಗೆಯಿಂದ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಈ ವಿಡಿಯೋ ನಿಮಗೆ ಸಹಾಯಕಾರಿ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಇದರ ನೇರವಾದ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಜಸ್ಟ್ ಕ್ಲಿಕ್ ಮಾಡಿ ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಅನ್ನ ಹಾಕೊಳ್ಳಿ. ನೆಕ್ಸ್ಟ್ ಯಾವ್ಯಾವ ಕಾಲೇಜ್ ಬೇಕೋ ಅದನ್ನ ಚೂಸ್ ಮಾಡ್ಕೊಳ್ಳಿ. ಬೇಡವಾಗಿರೋದನ್ನ ತೆಗೀರಿ. ಆಡ್ ಮಾಡಬೇಕು ಅಂದ್ರೆ ಆಡ್ ಮಾಡಿ, ರಿಮೂವ್ ಮಾಡಬೇಕು ಅಂದ್ರೆ ರಿಮೂವ್ ಮಾಡಿ. ಎಲ್ಲ ನಿಮ್ದು ಪ್ರೊಸೆಸ್ ಮುಗಿದ್ಮೇಲೆ ನೇರವಾಗಿ ಸಬ್ಮಿಟ್ ಅನ್ನುವಂತ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ಅಲ್ಲಿಗೆ ನಿಮ್ಮ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅನ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.